ಎಲ್ಲ ಟಾಯ್ಸ್ ಅದರಲ್ಲಿ ಇರುತ್ತೆ. ಕ್ಯೂಟಾಗಿದೆ. ನಾನು ಇವಾಗೇ ನೋಡ್ಕೊಂಡಿದ್ದು, ಯಾವಾಗ ಎಲ್ಲೋ ಬಿದ್ದೋಗ್ಬಿಟ್ಟಿದೆ ಅಂತ ಕಾಣುತ್ತೆ. ಅದಕ್ಕೆ ಇಷ್ಟೇ ಇಷ್ಟು ಸ್ವಲ್ಪನೇ. ಏನದು? ಅದಕ್ಕೆ ಅದೇನು ಯೂಸ್ ಮಾಡೋದು? ಓಕೆ, ಮಮ್ಮ ಗುದ್ದಿಲ್ಲ ಅಂತ್ಯಾ? ಹಾಯ್, ಹಲೋ, ನಮಸ್ಕಾರ. Welcome back to Deepa Kiran's channel. ಅಮ್ಮ ಮನೆಯಿಂದ ಬಂದಮೇಲೆ ಏನೋ ಒಂಥರ ಅದೇ ಹ್ಯಾಂಗ್ ಓವರಲ್ಲಿ ಇರ್ತೀವಲ್ಲ, ಹಂಗಾಗ್ಬಿಟ್ಟಿದೆ. ಇಯಾನಾಗೂ ಕೂಡ ಹಂಗೇನೆ ಆಗ್ಬಿಟ್ಟಿದೆ. ಅವಳಿಗೆ ಬೇರೆ ನಿನ್ನೆಯಿಂದ ನೈಟ್ ನಿನ್ನೆ ನೈಟಿಂದ ಸಡನ್ನಾಗಿ ನೆಗಡಿ ಸ್ಟಾರ್ಟ್ ಆಗಿಬಿಟ್ಟಿದೆ. ಬೆಳಿಗ್ಗೆ ನೈಟ್ ನಿದ್ದೆನೇ ಮಾಡಿಲ್ಲ, ನನಗೂ ನಿದ್ದೆನೇ ಆಗಿಲ್ಲ. ನೆಗಡಿ ಆಗ್ಬಿಟ್ರೆ ಅಂತೂ ಹಠ ಗೊತ್ತಲ್ಲ, ಅವ್ರಿಗೂ ಕಂಫರ್ಟಬಲ್ ಇರಲ್ಲ. ರಾತ್ರಿ ಎಲ್ಲ ಫುಲ್ ಹಠ ಮಾಡ್ತಾಯಿದ್ಲು. ಏನೋ ಗೊತ್ತಿಲ್ಲ, ತುಂಬ ದಿನ ಅವಳಿಗೆ ನೆಗಡಿ ಅನ್ನೋದೇ ಇರಲಿಲ್ಲ, ಮರ್ತೇ ಬಿಟ್ಟಿದ್ದೆ ನಾನು ನೆಗಡಿದು. ಇವಾಗ ಮತ್ತೆ ಬಂದುಬಿಟ್ಟಿದೆ. ಮಲ್ಗೋಕ್ಕೆಲ್ಲ ಕಷ್ಟ, ತಿನ್ನೋದು ಕಷ್ಟ, ಏನು ಹಂಗಾಗ್ಬಿಟ್ರೆ ಅಂತೂ ಹಿಂಸೆ ಆಗ್ಬಿಡುತ್ತೆ. ಸೊ ಮಲ್ಕೊಂಡಿದ್ದಾಳೆ. ಇಷ್ಟೊತ್ತಿಗೆ ಅವಳು ಮಲ್ಗಲ್ಲ, ಬಟ್ ನೆಗಡಿ ಆಗಿದೆಲ್ಲ ಮಲ್ಕೊಂಬಿಟ್ಲು ಫುಲ್ ಟಯರ್ಡಾಗಿ. ಸೊ ಬೆಳಗ್ಗೆ ಕೂಡ ದೋಸೆ ಮಾಡಿದ್ದೆ ನಿನ್ನೆ ನಾನು. ದೋಸೆ ಮನೇಲೇ ನಾನು ರುಬ್ಬಿಟ್ಟಿದ್ದೆ, ದೋಸೆ ತಿನ್ಸೋಣ ಅಂತ. ದೋಸೆ ಕೂಡ ನೋಡಿ ಹಂಗಂಗೆ ಪ್ಲೇಟಲ್ಲೇ ಬಿಟ್ಬಿಟ್ಟಿದ್ದಾಳೆ. ದೋಸೆ ಹಾಕ್ಕೊಟ್ಟಿದ್ದೆ, ಆಲೂಗಡ್ಡೆ ಚ ಪಲ್ಯ ಮತ್ತು ಚಟ್ನಿ ಮಾಡಿದ್ದೆ, ಅರ್ಧಂಬರ್ಧ ತಿಂದು ಹಂಗೆ ಬಿಟ್ಬಿಟ್ಟಿದ್ದಾಳೆ. ಸೊ ಇಲ್ಲಿ ಮಾಡಿದ್ದೀನಿ, ಏನೂ ತಿನ್ನೋದೇ ಇಲ್ಲ, ಹಂಗೆ ಟೀ ಮಾಡೋಣ ಅಂತ ಇಟ್ಟಿದ್ದೀನಿ. ಟೀಗೆ ನನಗೆ ಅವಳು ಮಲಗಿದ್ದಾಳೆ. ಸೊ ಇದು ಹಾಲ್ದು ಕೆನೆ ನೋಡಿ, ಹಾಲು ಹಾಕ್ಸ್ಕೊಂಡಿದ್ದು ಎಷ್ಟು ತಿಕ್ಕಾಗಿ ಹೆಂಗೆ ಬಂದಿದೆ. ಆಲ್ಮೋಸ್ಟ್ ಒಂದು ಬಾಕ್ಸ್ ಫುಲ್ ಕಲೆಕ್ಟ್ ಆಗಿದೆ. ಇವಾಗ ತುಪ್ಪ ಮಾಡ್ಕೋಬೇಕು. ಅಮ್ಮ ಬಂದಾಗ ಮಾಡಿಕೊಟ್ಟಿದ್ರು, ಇವಾಗ ನಾನೇ ಮಾಡ್ಕೋಬೇಕು ನೋಡ್ಕೊಂಡಿದ್ದೀನಿ. ಟ್ರೈ ಮಾಡ್ತೀನಿ, ಚೆನ್ನಾಗಿ ಬರುತ್ತೆ ಅಂದ್ಕೊಂಡಿದ್ದೀನಿ. ಇಲ್ಲಾಂದರೆ ಅಮ್ಮ ಬಂದಾಗೇ ಮಾಡಬೇಕು. ಅಮ್ಮ ಹತ್ರನೂ ಸ್ವಲ್ಪ ಇದೆ ಕಲೆಕ್ಟ್ ಮಾಡಿರೋ ಕೆನೆ ಅಂತ ಇದ್ರು, ನೋಡೋಣ ಹೇಗಾಗುತ್ತೆ ಅಂತ. ನೋಡಿ ಇಷ್ಟು ಇದು ಇದರಲ್ಲಿ ಹಾಕಿಟ್ಬಿಟ್ಟಿದ್ದೀನಿ, ಫುಲ್ ಆಗ್ಬಿಟ್ಟಿದೆ. ಫ್ರೀಝರಲ್ಲಿ ಇಡೋದು ನಾನು, ಇಲ್ಲಾಂದರೆ ಒಂಥರ ಸ್ಮೆಲ್ ಬಂದ್ಬಿಡುತ್ತಲ್ಲ. ಇಷ್ಟು ಫುಲ್ ಆಗಿದೆ, ಇಷ್ಟು ತಿಕ್ಕಾಗಿ ಬರುತ್ತೆ ನೋಡಿ. ನೋಡೋಣ, ಫುಲ್ ಆಗಿದೆ, ಇನ್ನೇನು ಮಾಡಬೇಕು. ಏನಾಗೇನೆ ಏನಾಗಿ ಸರಿ ಹೋದರೆ ಸಾಕು, ನನಗೆ ಏನು ಬೇಕಾಗಲ್ಲ ತುಪ್ಪ. ಸೊ ಟೀ ಕೂಡ ರೆಡಿ ಆಗ್ತಿದೆ. ಮೊದಲೇ ನಂಗೆ ನಿದ್ದೆ ಕರೆಕ್ಟಾಗಿಲ್ಲ ರಾತ್ರಿ. ಮಸ್ತ್ ಚಹಾ ಕುಡಿದ್ರೆ ಮಾ ರಿಲ್ಯಾಕ್ಸ್ ಆಗುತ್ತೆ. ನನಗೂ ನಿದ್ದೆ ಬರ್ತಿದೆ, ಬಟ್ ಇವಾಗ ಮಲ್ಕೊಳ್ಳೋಕ್ಕಾಗಲ್ಲ. ಮಲಗಿದ್ರೆ ಹಂಗೆ ಆಲ್ರೆಡಿ ತಲೆನೋವಿಸ್ತಿದೆ. ಸೊ ಟೀ ಕುಡಿಯೋಣ ಅಂತ ಟೀ ಇಟ್ಟಿದ್ದೀನಿ. ಸೊ ಜಸ್ಟ್ ಟೀ ರೆಡಿ ಆಯಿತು. ಸೊ ಇಲ್ಲೇ ಮಲಗಿಸ್ಬಿಟ್ಟಿದ್ದೀನಿ, ಸ್ನಾನ ಮಾಡಿಸಿ ಮಲಗಿಸ್ಬಿಟ್ಟೆ. ಅಯ್ಯೋ ನಗಡಿ ಪಾಪ ಅವಳು ಎಷ್ಟು ಉಸಿರಾಡೋಕ್ಕೆ ಕಷ್ಟ ಆಗ್ತಿದೆ. ಮಲ್ಕೊಂಡಿದ್ದಾಳೆ. ನಾನು ಅವಳು ಎದ್ದೇಳೋಕೆ ಮುಂಚೆ ಟೀ ಕುಡ್ಬಿಡ್ತೀನಿ.
ಸೊ ಇಲ್ಲೇ ಟೀ ಕುಡಿಯೋಣ ಅಂತ ಕುತ್ಕೊಂಡ, ಇದು ಬಿದ್ದೋಗ್ಬಿಟ್ಟಿದೆ ಇಲ್ಲಿ. ಹಿಂದೆ ತಿರ್ಪ ಒಂದಿದೆ, ಇದು ಕಾಣಿಸ್ತಾನೆ ಇಲ್ಲ ಸ್ಟಡ್ಡು, ಎಲ್ಲಿ ಬಿದ್ದೋಯ್ತು ಅಯ್ಯೋ. ನಾನು ಇವಾಗೇ ನೋಡ್ಕೊಂಡಿದ್ದು, ಯಾವಾಗ ಎಲ್ಲೋ ಬಿದ್ದೋಗ್ಬಿಟ್ಟಿದೆ ಅಂತ ಕಾಣುತ್ತೆ. ಎಷ್ಟು ಚೆನ್ನಾಗಿತ್ತು. ಏನದು ಆ್ಯಕ್ಚುಲಿ ಏನಾಗಿದೆ ನಾನು ಇಟ್ಕೊಬಿಟ್ಟಿದ್ದೆ. ತಿರ್ಪ ಒಂದೇ ಇದೆ, ಇದು ಕಾಣಿಸ್ತಾನೆ ಇಲ್ಲ, ಎಲ್ಲಿ ಬಿದ್ದೋಯ್ತು ಅಯ್ಯೋ. ಸಿಕ್ಕರೆ ಚೆನ್ನಾಗಿ. ಅವಾಗಿಂದ ಹಂಗೆ ಒದ್ದಾಡ್ತಾ ಇದ್ದಾಳೆ. ಸೊ ಜಸ್ಟ್ ಟೀ ಕುಡ್ದೆ, ಎಲ್ಲೇ ಹೋಗ್ಬಿಡ್ತಂತಾನೆ ಗೊತ್ತಿಲ್ಲ, ಕಳ್ದೇ ಹೋಗ್ಬಿಡ್ತು. ಹುಡುಕ್ದೆ ಎಲ್ಲ ಕಡೆ ಸಿಗ್ತಾನೆ ಇಲ್ಲ. ಬಾತ್ರೂಮಲ್ಲಿ ಏನಾದರೂ ಬಿದ್ದಿಯಾ ಅಲ್ಲೂ ನೋಡಿದೆ, ಕರೆಕ್ಟಾಗಿ ಸಿಗ್ತಾನೆ ಇಲ್ಲ. ತುಂಬ ಚೆನ್ನಾಗಿತ್ತು, ಇವಾಗ ಮಿಸ್ ಆಯಿತು. ನೋಡ್ತೀನಿ ಏನಾದರೂ ಇವತ್ತು ಫುಲ್ ಡೇ ಏನಾದರೂ ಒಳಗಡೆ ಸಿಕ್ತು ಅಂದರೆ, ಇಲ್ಲಾಂದರೆ ಮತ್ತೆ ಬೇರೆ ಚೇಂಜ್ ಮಾಡಬೇಕಾಗತ್ತೆ. ಹಳೇದೊಂದು ಎರಡು ಇದ್ದಾವೆ, ಅದು ಕೂಡ ತುಂಬ ಚಿಕ್ಕ ಚಿಕ್ಕದು ನಂಗೆ ಸ್ಟಡ್ಸ್ ತುಂಬ ಇಷ್ಟ ಆಗುತ್ತೆ. ಬಟ್ ಇದು ನಂಗೆ ಸಖತ್ ಇಷ್ಟ ಆಗಿತ್ತು. ಕಳ್ದೋಯ್ತು, ಏನು ಮಾಡೋಕ್ಕಾಗಲ್ಲ. ಅದು ಯಾವ ಗ್ಯಾಪಲ್ಲಿ ಬಿದ್ದೋಗಿದೆ ಅಂತಲೇ ಗೊತ್ತಿಲ್ಲ. ಇವಾಗ ಸುಮ್ಮನೆ ಹಂಗೆ ಕುತ್ಕೊಂಡೆ ಟೀ ಕುಡಿಯೋಕೆ ಹಿಂಗೆ ಮುಟ್ಟಿದೆ, ಬಿದ್ದೇ ಹೋಗ್ಬಿಡ್ತು. ಅದು ಮುಂದೆದೇ ಇರಲಿಲ್ಲ, ಜಸ್ಟ್ ಹಿಂದೆದಷ್ಟೇ ತಿರ್ಪ ಒಂದಿದೆ. ಸೊ ಏನೋ ಮಲಗಿದ್ದಾಳೆ ಇವಾಗ, ಅವಳು ಎದ್ದೊಳಕ್ಕೆ ಮುಂಚೆ ಮಧ್ಯಾಹ್ನ ಏನಾದರೂ ಅಡುಗೆ ಮಾಡೋಣ ಅಂದ್ಕೊಂಡೆ. ಬೆಳಗ್ಗೆ ದೋಸೆ ಅದೇ ಜಾಸ್ತಿ ಆಗ್ಬಿಟ್ಟಿತ್ತು. ಏನ ಕೂಡ ಏನೂ ತಿಂತಾ ಇಲ್ಲ, ಅವಳಿಗೆ ಏನಾದರೂ ಲಿಕ್ವಿಡ್ ಥರ ಮಾಡಿದ್ರೆ ತಿನ್ ಕುಡಿತಾಳೆ. ಇಲ್ಲ ನೆಗಡಿ ಆದಾಗ ಏನೂ ತಿನ್ನೋಕ್ಕೆ ಇಷ್ಟ ಆಗಲ್ಲ ಅಲ್ವಾ, ಅವಳಿಗೊಂದು ಏನಾದರೂ ಮಾಡಬೇಕು. ನನಗಂತೂ ಎದ್ಲು ಎದ್ಲು. ಇದು ಕಷಾಯ ಹುಡಿ ಇದೆ, ಶುಂಠಿ ಕಷಾಯ ಹುಡಿ. ಇದು ಆಲ್ರೆಡಿ ತೋರಿಸಿದ್ದೀನಿ ಎಷ್ಟೊಂದು ಸರಿ. ನೋಡಿ ಏನಾಯ್ತಮ್ಮೋ, ಅಕ್ಷಿ ಅಕ್ಷಿ ಮಾಡ್ತಾನೆ ಇದ್ದಾಳೆ. ಸೊ ಅದಕ್ಕೆ ಸ್ವಲ್ಪ ಮಾಡಿ ಕುಡ್ಸೋಣ ಅಂತ, ಅಟ್ಲೀಸ್ಟ್ ಸ್ವಲ್ಪ ಬೆಟರ್ ಫೀಲ್. ಅದು ನಾನು ಕೊಟ್ಟಾಗೆಲ್ಲ ಸ್ವಲ್ಪ ಕಮ್ಮಿನೇ ಅಂತ ಅನಿಸುತ್ತೆ. ಸೊ ಅದಕ್ಕೆ ಇದು ಮಾಡ್ತೀನಿ ಬೇಗ. ಸ್ವಲ್ಪನೇ ತೊಗೊಂಡಿದ್ದೀನಿ ವಾಟರ್. ಅವಳು ಇಷ್ಟು ಕುಡಿತಾಳೆ ಇಲ್ಲೋ ಗೊತ್ತಿಲ್ಲ. ಕಷಾಯ ಅಂತ ನೋಡಿದ ತಕ್ಷಣ ಓಡೋಕೆ ಸ್ಟಾರ್ಟ್ ಮಾಡ್ತಾಳೆ. ನೋಡೋಣ ಎಷ್ಟಾಗುತ್ತೋ ಅಷ್ಟು ಕುಡ್ಸೋಕ್ಕೆ ಟ್ರೈ ಮಾಡ್ತೀನಿ, ಕುಡ್ದಷ್ಟು ಒಳ್ಳೇದಲ್ವಾ. ಬೇಗ ನಂಗೆ ರಿಕವರ್ ಆದರೆ ಸಾಕು. ಏನು ಮಾಡ್ತಾಯಿದ್ಯಾ ನೀನು? ರೊಟ್ಟಿ ರೊಟ್ಟಿ ಹಪ್ಪಳ ಅಲ್ಲ ನೋಡಿ ಮೂಗು. ರೊಟ್ಟಿ ರೊಟ್ಟಿ ರೊಟ್ಟಿ. ನಿನ್ನ ನಿನ್ನ ನ್ಯಾಪ್ಕಿನಲ್ಲಿ ಬಾಯಲ್ಲಿ. ಹ್ಞೂ ಓಕೆ. ಕಷಾಯ ಮಾಡ್ತೀನಿ, ಕುಡಿ ಆಯ್ತಾ? ಯಾ ನೋಡಿಲಿ, ಕುಡಿತೀಯ ಕಷಾಯ? Good girl. ಓಕೆನಾ? ಓಕೆನಾ? ರೊಟ್ಟಿ ಹಂಗೆಲ್ಲ ಕಿತ್ತಬಾರ್ದು ನೋಡಿ, ಎಲ್ಲೆಲ್ಲ ಎಸಿತೀಯ ಕಿತ್ತಿ ಕಿತ್ತಿ ರೊಟ್ಟಿನ. ಜೇಜಿ ಅದಕ್ಕೆ ಇಷ್ಟೇ ಇಷ್ಟು ಸ್ವಲ್ಪನೇ ಇದು ಶೋ ಕಷಾಯದು ಪುಡಿ ಆ್ಯಡ್ ಮಾಡ್ತಾಯಿದ್ದೀನಿ. ಆಮೇಲೆ ಅದನ್ನು ಫಿಲ್ಟರ್ ಮಾಡ್ಕೊಬಿಡ್ತೇನೆ. ಒಂದು two to three minutes boil ಮಾಡಿದ್ರೆ ಇದು ಕಷಾಯ ರೆಡಿ ಆಗುತ್ತೆ. ನನಗಿವಾಗ ಒಂದು ಶಾಕ್ ಆಗಿ ಹೋಗ್ಬಿಡ್ತು. ನಾನಂತೂ ಹೇಳ್ಕೊಟ್ಟಿಲ್ಲ. ಇರು, ಇದೇನಿದು? ನಾನಂತೂ ಹೇಳೇ ಕೊಟ್ಟಿಲ್ಲ. ಅದೇನು ಯಾವಾಗ ಕಲ್ತಿದ್ದಾಳ ಗೊತ್ತಿಲ್ಲ. ಟ್ರೈಪಾಡ್ ಅಂತ ಇದ್ದಾಳೆ, ಮಾತಾಡೋದೆಲ್ಲ ಕೇಳಿಸ್ಕೊತಾ ಇರ್ತಾಳೆ. ಏನದು? ಅದಕ್ಕೆ ಅದೇನು ಯೂಸ್ ಮಾಡೋದು?
ಬಬ್ಬಲ್.
ಮೊಬೈಲ್ ಹಾಕ್ತೀವ ಅದಕ್ಕೆ? ಎಲ್ಲಿ ಹಾಕೋದು?
ಅಲ್ಲಿ.
ಅಲ್ಲಿ ಹಾಕೋದ ಮೊಬೈಲು? ಯಪ್ಪ ದೇವ್ರೇ, ನನ್ನ ಮಗಳು ಯಾವ ಗ್ಯಾಪಲ್ಲಿ ಕೇಳಿಸ್ಕೊಂಡಿದ್ದಾಳೋ ನಾವು ಮಾತಾಡೋದು ಎಲ್ಲಪ್ಪ. ಟ್ರೈಪಾಡ್ ಅಂತ ತಕ್ಷಣ ಶಾಕೇ ಆಗೋಯ್ತು ನನಗೆ. ಕೊಡು ಟ್ರೈಪಾಡ್ ಕೊಡಿಲ್ಲಿ. ಕಷಾಯ ಕುಡಿತಾಳೆ ಇವಾಗ ಏನಾ? Good girl. So ready ಆಗಿದೆ ಆಲ್ಮೋಸ್ಟ್. ಆಫ್ ಮಾಡ್ತಾಯಿದ್ದೀನಿ. ಸ್ವಲ್ಪ ತಣ್ಣಗಾಗಲಿ, ಅದನ್ನು ಸೋಸ್ಬಿಟ್ಟು ಏನಾಗೆ ಕುಡ್ಸೋದು.
ಅಮ್ಮ.
ಏನಾಗ ಕುಡಿತಾಳೆ?
ಬಬ್ಬಲ್.
ಮೊಬೈಲಾ ಇದಕ್ಕಿಡ್ಲಾ? ಓಕೆ, ನೀನು ಹೇಳು ಓಕೆ ಅಂತ ಹೇಳು.
ಓಕೆ.
ಓ, ಎಷ್ಟು ಕ್ಯೂಟಾಗಿರುತ್ತೆ ಕೇಳೋಕ್ಕೆ.
ಅಲ್ಲಿ.
ಓಕೆ, ಹಾಂ ಇಡ್ತೀನಿ ಇರು.
ಅಲ್ಲಿ.
ಆ್ಯಕ್ಚುಲಿ ನಾನು ಒಂದು ಪಾ ಆರ್ಡ್ರ್ ಮಾಡಿದ್ದೆ, ಪಾರ್ಸಲ್ ಇಲ್ಲೇ ಬಿದ್ದಿದೆ ನೋಡಿ ಕೆಳಗಡೆ, ಎಲ್ಲ ಎಸ್ಸಾಕ್ಬಿಡ್ತಾಳೆ. ಅದೇನಂತ ತೋರಿಸ್ತೀನಿ. ಅದ್ರದ್ದು ಕವರ್ ಇದೆಲ್ಲ ಟಾಯ್ಸ್ ಎಲ್ಲ ಇಡೋಕೆ ನನಗೊಂದು ಜಾಗ ಬೇಕಿತ್ತು, ಬುಕ್ಸ್ಗೂ ಒಂದು ಇಡೋಕ್ಕೆ ಬೇಕಿತ್ತು, ಅದು ನೋಡ್ತಾ ಇದ್ದೀನಿ. ಅದಕ್ಕೆ ಈ ಥರ ಕೊಟ್ಟಿದ್ದಾರೆ ಒಂದು, ಅಂದರೆ ಇದನ್ನು ಮೊಳೆ ಹೊಡಿಬೇಕಾಗುತ್ತೆ. ಸೊ ಅದಕ್ಕೆ ಮಳೆ ಏನು ಕೊಡಿಯೋದು ಅಂದ್ಬಿಟ್ಟು ನಾನು ಈ ಥರ ಇಲ್ಲೇ ಹಾಕ್ಬಿಟ್ಟಿದ್ದೀನಿ. ಇದನ್ನು ಆರ್ಡ್ರ್ ಮಾಡಿದ್ದೀನಿ, ಬರೀ ಸಾಫ್ಟ್ ಟಾಯ್ಸ್ ಎಲ್ಲ ಈ ಥರ ಇಕ್ಕಕ್ಕೆ ಚೆನ್ನಾಗಿರುತ್ತೆ ಅಂತ. ಸೊ ಇಲ್ಲಿ ಮಳೆ ಹೊಡೆದ್ಬಿಟ್ಟು ಅದನ್ನು ಹ್ಯಾಂಗ್ ಮಾಡಬೇಕು ಅಂದರೆ ನಾನೇನು ಪ್ಲ್ಯಾನ್ ಮಾಡಿದ್ದೆ ಆರ್ಡ್ರ್ ಮಾಡಿ. ಏನಮ್ಮ ಬುಕ್ಕಾ ತಗೋ,
ಅದ.
ಅದು ಕೊಡ್ತೀನಿ, ಇಡ್ಕೊ, ಅದನ್ನು ಕೊಡ್ತೀನಿ. ಹ್ಞೂ ತಗೋ, ಕೂತ್ಕೊ. ಸೊ ನಾನೇನು ಅಂದ್ಕೊಂಡಿದ್ದು ಸಾಫ್ಟ್ ಟಾಯ್ಸ್ ಎಲ್ಲ ಈ ಕಾರ್ನರ್ಗೆ ಹಿಂಗೆ ಮೂಲೆಗೆ ಮೇಲೆ ಹಾಕ್ಬಿಟ್ರೆ ಆಯಿತು ಅಂತ. ಮತ್ತು ಇಲ್ಲೂ ಮೊಳೆ ಹೊಡಿಬೇಕು, ಆ ಕಡೆನೂ ಹೊಡಿಬೇಕು, ಎರಡು ಕಾ ಹೊಡೆದ್ರೆ ಇದಾಗುತ್ತೆ. ಮತ್ತು ಗೋಡೆಗೆ ಏನಕ್ಕೆ ಮೊಳೆ ಹೊಡಿಯೋದು ಬೇಡ ಅಂತ ಹೇಳಿದ್ರ Kiran. ಅದಕ್ಕೆ ಇಲ್ಲೇ ಅಂದರೆ ಅಟ್ಲೀಸ್ಟ್ ಇವಳಿಗೂ ಎಟಕ್ಸುತ್ತೆ, ಯಾವ್ದು ಬೇಕೋ ಅವಳು ತೊಗೊಂಡು ಹೋಗ್ಬಿಡ್ಬೋದು. ಇವಾಗ ನೋಡಿ ಇವೆಲ್ಲ ತೊಗೊಂಬಂದು ಇಲ್ಲಿ ಇಟ್ಟಿದ್ದಾಳೆ. ಇದನ್ನ ಎಷ್ಟು ಟಾಯ್ಸ್ ಹಿಡಿಸುತ್ತೆ ಗೊತ್ತಾ, ಅದರಲ್ಲಿ ಎಲ್ಲ ಇಟ್ಬಿಡ್ತೀನಿ ಹಿಂಗೆ ಕುಣಿಸ್ಬಿಡ್ಬೋದು. ಎಲ್ಲ ಟಾಯ್ಸ್ ಅದರಲ್ಲಿ ಇರುತ್ತೆ. ಕ್ಯೂಟಾಗಿದೆಯಲ್ಲ, ನಂಗಂತೂ ಸಖತ್ ಇಷ್ಟ ಆಯಿತು, ಮಸ್ತ್ ಇದೆ. ಆರಾಮ ಅವಳು ಯಾವ್ದು ಬೇಕು ಅವಳು ತೊಗೋಬೋದು. ಒಂದೊಂದ್ಸರಿ ಮರ್ತೇ ಹೋಗ್ಬಿಟ್ಟಿರುತ್ತೆ ಯಾವ ಟಾಯ್ಸ್ ಎಲ್ಲಿರುತ್ತೆ ಎಲ್ಲಿ ಬಿದ್ದಿರುತ್ತೆ ಅಂತ. ಇಲ್ಲಿದ್ರೆ ನೀಟಾಗಿ ಕಾಣುತ್ತೆ, ಅವಳಿಗೂ ಆಟ ಆಡೋಕ್ಕೆ ಈಸಿ ಆಗುತ್ತೆ. ಯಪ್ಪ, ಏನರಿಂದ ಏನು ಬೀಳ್ತೀನೋ ಎಲ್ಲ ಕಾಲು ಕಾಲ್ಗೇನೆ ಇಟ್ಟಿರ್ತಾಳೆ. ಯಾ ಅದೆಲ್ಲ ಓಪನ್ ಮಾಡೋಂಗಿಲ್ಲ ನೀನು, ಕ್ಲೋಸ್ ಬಾಯ್ ಕಡೆ ತೊಗೊಂಬಿಟ್ಟಿದ್ಯಾ ಯಾವಾಗಲೇ. ನೇಲ್ ಇದೇನಿದು?
ಓಪನ್.
ಇದೇನು ಮಾಡ್ತಾರೆ ಇದರಿಂದ? ನೇಲ್ ಏನು ಕಟ್ಟ?
ತಟ್ಟು.
ಏನು ಕಟ್ಟು?
ಏನದು ಕಾಲು ಏನು ಕಟ್ ಮಾಡ್ತಾರೆ? ಇದೇನಿದು?
Next.
Nails cut ಮಾಡೋದಾ? ನೋಡಿ, ಎಲ್ಲ ಗೊತ್ತು.
Open.
Open. ಇವತ್ತು ಕಟ್ ಮಾಡಬಾರ್ದು ನೇಲ್ಸು.
Open.
Okay. ನಿನ್ನ ಕಾಲಲ್ಲಿ ಪಪ್ಪ ಶೆಲ್ ತೊಗೊಂಬಂದ್ರ?
Open.
ಇದಕ್ಕಂತೂ ಏನೋ ಇದು ಹಾಳಾಗ್ಬಿಟ್ಟಿದೆ ಆ್ಯಕ್ಚುಲಿ. ಮತ್ತೆ ಓಪನ್ ಮಾಡ್ತಾವಳೆ. ಮಮ್ಮ ಅಳ್ತಾರೆ. ಯಾ, ಪ್ಲೀಸ್ ಯಾ. ಕಿತ್ತಾಕ್ಬಿಟ್ರೆ ಮತ್ತೆ ಡಬಲ್ ಕೆಲಸ ಅದೆಲ್ಲ. ಪ್ಲೀಸ್, ನಾನು ಹೋಗ್ಲಾ?
Tip.
ಎಲ್ಲಿಡೋದು? ಹ್ಞೂ, ಇದು ಹಾಳಾಗ್ಬಿಟ್ಟಿದೆ. ತೊಗೊಂಬಂದು ಒಂದು ಸಿಕ್ಸ್ ಮಂತ್ಸು ಆಗಿಲ್ಲ, ಆವಾಗಲೇ ಹೋಗ್ಬಿಟ್ಟಿದೆ. ಬ ಶೆಲ್ಲು ಕೂಡ ಚೇಂಜ್ ಮಾಡಿದ್ವಿ ಬ್ಯಾಟ್ರಿ ಇಲ್ಲೆಲ್ಲ ಹಾಕೋಕ್ಕೆ. ತೊಗೊಂಬಂದಿದ್ದಾರೆ Kiran, ಬಟ್ ಆದರೂ ವರ್ಕ್ ಆಗ್ತಾ ಇಲ್ಲ ಅದು. ಪಾಪ ಇವಳು Kiran ಆಫೀಸ್ಗೆ ಹೋಗ್ಬೇಕಾದ್ರೆಲ್ಲ ಹೇಳ್ತಾ ಇದ್ಲು, ಪಪ್ಪ ಶೆಲ್ ಪಪ್ಪ ಶೆಲ್ ಅಂತ. ಬಟ್ ಶೆಲ್ ತಂದರೂ ವರ್ಕ್ ಆಗಿಲ್ಲ. ಒಳ್ಳೇದಾಯಿತು, ಇಲ್ಲಾಂದರೆ ನನ್ನ ತಲೆ ತಿಂದಾಕ್ಬಿಡ್ತಿದ್ಲು ಆನ್ ಮಾಡಿ ಮಾಡಿ ಮಾಡಿ. ರೈಮ್ಸ್ ಎಲ್ಲ ಬರೋದು ಅದರಲ್ಲಿ, ತಲೆನೋವು ಬಂದ್ಬಿಡುತ್ತೆ. ಒಂದು ಸರಿ ಚಂದ, ಎರಡು ಸರಿ ಚಂದ, ಕೇಳಿ ಕೇಳಿ. ಕಿತ್ತುತ್ತಿದ್ಯಾ? ಹೇಳಿ, ಕ್ಲೋಸ್, ಸಾಕು. ಹ್ಞೂ, ಬಾ. ಏನದು? ಇದು ತೊಗೊಂಡ್ಲಾ? ಇದು ನನಗೆ ನಿಮ್ಮ ಪಪ್ಪ ಕೊಟ್ಟಿದ್ದಮ್ಮು. ನೋಡಿ, ಇಲ್ಲೆಲ್ಲ ಕಚ್ಚಾಕ್ಬಿಟ್ಟಿದ್ದಾಳೆ. ಯಾರಾದರೂ ಕಚ್ತಾರಾ? ಸುಮ್ಮನೆ ಇಟ್ಕೋಬೇಕಿದೆಲ್ಲ, ಆಯಿತಾ? ಕಚ್ಚಬಾರ್ದು. ಹ್ಞೂ, ತೊಗೊಂಡು ತೊಗೊಂಡು ಹಿಂಗೆ ಇಟ್ಬಿಡು, ಆಮೇಲೆ ನಂಗೆ ಸಿಗೋದಿಲ್ಲ ಬೇಕಾದಾಗ.
ಅದ.
ಬಾ, ಕಷಾಯ ಕುಡಿಯೋಣ ಬಾ, ತಣ್ಣಗಾಗಿರುತ್ತೆ, ಬಾ.
Mm. Mama. Mm, mm. Mm.
ಸೊ ನೋಡಿದ್ರಲ್ಲ, ಸ್ವಲ್ಪನೇ ಮಾಡಿರೋದು. ಅದರಲ್ಲಿ ಒಂದೆರಡು ಸಿಪ್ ಅಷ್ಟೇ ತೊಗೊಂಡಿದ್ದವಳು. ಎಷ್ಟು ಕಷ್ಟ ಆಗುತ್ತೆ ಕುಡ್ಸೋಕ್ಕೆ ಅಂದರೆ, ಮೊದಲಂದರೆ ನಾ ಮೂಗಿಡ್ಬಿಟ್ಟು ಹಂಗೆ ಹಾಕ್ಬಿಡ್ಬೋದಿತ್ತು, ಏನಾದರೂ ಮೆಡಿಸನ್ ಹಾಕಬೇಕು ಹಂಗೆ ಅಂತ ಅಂದರೆ. ಬಟ್ ಇವಾಗಂತೂ ಎಷ್ಟು ನಾನು ಸರ್ಕಸ್ ಮಾಡಿದ್ರು ಏನು ಮಾಡಿದ್ರು ಅವಳು ಕುಡಿತಾನೆ ಇರಲಿಲ್ಲ. ಆದರೂ ಹಂಗೆ ಹಿಂಗು ಮಾಡಿ ಒಂದು ಸ್ವಲ್ಪನಾದರೂ ಕುಡಿಸ್ದೆ. ಅಷ್ಟೇ ಕುಡಿಸಿದ್ದಕ್ಕೇ ಎಷ್ಟೋ ಬೆಟರ್ ಅನಿಸ್ತು. ರನ್ನಿ ನೋಸ್ ಇತ್ತು, ಸೊ ಅದು ಪರವಾಗಿಲ್ಲ, ಇವಾಗ ಸ್ವಲ್ಪ ಸ್ಟಾಪ್ ಆಗಿದೆ. ಓಕೆ, ಪ್ಲೀಸ್ ಸ್ವಲ್ಪ ಕುಡಿಯಮ್ಮ. ಆಯಿ ಹೋಗ್ಬೇಕಾ ಬೇಡ?
ಅದ.
ನಾವು ಏನೋ ಗುಡ್ ಗರ್ಲ್.
ಬದ.
ನಾನು ಕಣ್ಣು ಮುಚ್ಕೊತೀನಿ. One two
ಬದ. ಬದ.
ಪ್ಲೀಸ್.
ಬದ.
ಬೇಡ ಅನ್ಬಾರ್ದು. ನಿಂಗೆ ನಗಡಿ ಹೋಗ್ಬೇಕು ತಾನೆ?
Okay.
ಆಯಿ ಮತ್ತೆ ಓಕೆ, I love you.
S S Bad.
ಏನಾಯ್ತು? ಹೋಗೋಣ ಬಾತ್ರೂಮ್ ಹೋಗೋಣ. ನೀನೇ ಕುಡಿ ತಗೋ, ನೀನೇ ಹಿಡ್ಕೊ.
ನೋಡಿ, ಕಷಾಯ ಕುಡಿತಾನೆ ಇಲ್ಲ, ಆವಾಗಿಂದ ಟ್ರೈ ಮಾಡ್ತಾ ಇದ್ದೀನಿ. ಕುಡ್ಸೋಕೆ ಹೋದ್ರೆ ಏನಂತಾಳೆ?
ಗೊತ್ತಿಲ್ಲ.
ನನಗೆ ಬುದ್ಧಿ ಇಲ್ವಂತೆ ಕುಡ್ಸೋಕೆ ಹೋದ್ರೆ. ನಿಂಗಿದ್ಯಮ್ಮ ಬುದ್ಧಿ? ನಗಡಿ ಆಗಿದೆ ತಾನೇ, ಇದು ಕುಡಿದ್ರೆ ಆಯಿ ಹೋಗುತ್ತೆ. ಇಲ್ಲಾಂದ್ರೆ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗೋದಾ? ಇಂಜೆಕ್ಷನ್ ಮಾಡ್ತಾರೆ. ಹಾಂ ಹೇಳು, ಕರ್ಕೊಂಡು ಹೋಗೋದಾ ಡಾಕ್ಟರ್ ಹತ್ರ? ಪಪ್ಪಗೆ ಹೇಳ ಕಾಲ್ ಮಾಡ್ಲಾ?
ಬೇಡ.
ಬೇಡ ತಾನೆ, ಬುದ್ಧಿ ಇಲ್ಲ ಅಂತೀಯ ಮತ್ತೆ ನೀನು ಕುಡಿಬೇಕು ತಾನೆ?
ಬೇಡ.
ಪಪ್ಪಾಗೆ ಹೇಳ್ತೀನಿ ಇರು, ಡಾಕ್ಟ್ರ್ ಹತ್ರ ಹೋಗ್ತೀವಿ ಇವಾಗ, ಇಲ್ಲಿ ಇಂಜೆಕ್ಷನ್ ಮಾಡ್ತಾರೆ.
ಬೇಡ.
ಹೆಂಗೆ ಮಾಡ್ತಾರೆ ಹೇಳಿ ಇಂಜೆಕ್ಷನ್? ಚುಯ್ ಅಂತ ಮಾಡ್ತಾರೆ. ಹೋಗೋಣ? ಬೇಡ ಅಂದರೆ ಮತ್ತೆ ಇದು ಕುಡಿ. ಹ್ಞೂ ಸ್ವಲ್ಪ
ಬೇಡ.
ಇರು, ಪಪ್ಪ ಕಾಲ್ ಮಾಡ್ತೀನಿ.
ಬುದ್ಧಿಲ್ಲ.
ಅಯ್ಯೋ ರಾಮ, ಕಷ್ಟಪ್ಪ ಕುಡಿಸೋದು, ಬುದ್ಧಿ ಇಲ್ಲ ಅಂತ ಬೈಸ್ಕೊಂಡು. ಹಂಗೆಲ್ಲ ಹೇಳ್ಬಾರ್ದು. ಯಾರು ಹೇಳ್ಕೊಟ್ರು ನಿಂಗೆ ಅದೆಲ್ಲ? ಯಾರು ಹೇಳ್ಕೊಟ್ಟಿದ್ದಂಗೆಲ್ಲ? ಹಾಂ, ಯಾರು ಹೇಳ್ಕೊಟ್ರು ಬುದ್ಧಿ ಇಲ್ಲ ಅಂತ ಹೇಳೋದು?
ಅಯ್ಯೋ. ಅಯ್ಯೋ, ಅಲ್ಲಿ.
ಹಾಂ, ಯಾರು ಹೇಳ್ಕೊಟ್ರು?
ಅಲ್ಲಿ.
ಹಾಂ,
ತುಯಿ.
ತು ಇಂಜೆಕ್ಷನಾ ಹಾಕ್ಸ್ಕೊಂಬರೋಣ ಬಾ, ಹೋಗೋಣ ನಡಿ ಡಾಕ್ಟ್ರ್ ಹತ್ರ ಹೋಗೋಣ ಬಾ ಡಾಕ್ಟ್ರ್ ಹತ್ರ.
ತುಯಿ.
ಅದಕ್ಕೂ ಬೇಡ ಇದೂ ಬೇಡ ಅಂದರೆ ಕಷ್ಟ ಇದೆಯಾ? ಪ್ಲೀಸ್. ಅಪ್ಪ, ನಗಡಿ ಬಂದರೆ ಕಷ್ಟ.
ಬ
ಹಂಗೆ ಹಿಂಗು ಮಾಡಿ ಸ್ವಲ್ಪ ಕುಡಿಸ್ದೆ, ಅದಕ್ಕೆ ಬೈತಾವಳೆ.
ಬುದ್ಧಿಲ್ಲ. ಬುದ್ಧಿಲ್ಲ.
ಇರು, ಪಪ್ಪ ಬರಲಿ ಹೇಳ್ತೀನಿ ಇರು ನಿನಗೆ. ಸ್ವಲ್ಪನೇ ನೋಡಿ, ಇನ್ನಿಷ್ಟಿದೆ. ಜ್ಯೂಸ್ ಜ್ಯೂಸ್ ಕುಡಿತೀಯಾ?
ಬಾಬಾ.
ಸೊ ಹಂಗು ಹಿಂಗು ಮಾಡಿ ಕುಡಿಸ್ದೆ ಒಂದು ಸ್ವಲ್ಪ, ಅದರಲ್ಲೇ ಇಷ್ಟು ಕುಡ್ಕೊಂಡ್ಲು, ಪರವಾಗಿಲ್ಲ ಅಷ್ಟಾದರೂ ಕುಡಿದ್ಲಲ್ಲ ಅಂತ. ಸೊ ಎಷ್ಟೊಂದು ಜನ ಕಮೆಂಟ್ ಮಾಡಿ ಕೇಳ್ತಾ ಇರ್ತೀರ ಏನದು ವೆಯ್ಟ್ ಎಷ್ಟಿದೆ ಅಂತ. ನಾವು present two two three months ಏನೋ ಟೂ ಮಂತ್ಸ್ ಏನೋ ಆಯಿತು, ಮೋರ್ ದೆನ್ ಟೂ ಮಂತ್ಸ್ ಆಯಿತು ನಾವು ಚೆಕ್ಕೇ ಮಾಡಿಸಿಲ್ಲ. ಸೊ ಎಷ್ಟಿದೆ ಅಂತನೂ ನೋಡಿಲ್ಲ ನಾವು ಕೂಡ. ಆವಾಗಂದರೆ ವ್ಯಾಕ್ಸಿನೇಷನ್ ಇರ್ತಾಯಿತ್ತು, ಹೋಗ್ತಾ ಇದ್ವಿ, ಗೊತ್ತಾಗ್ತಾಯಿತ್ತು. ಯಾ ಗೊಂಬೆ ತಿಂತಾ ಇದ್ದಾಳೆ ನೋಡಿ, ನಾನು ಹೇಳಿದ್ದೆ ಎಸಿ ಅದನ್ನ. ಸೊ ವ್ಯಾಕ್ಸಿನೇಷನ್ಗೆ ಹೋಗ್ದಾಗೆಲ್ಲ ಚೆಕ್ ಮಾಡಿಸ್ತಾ ಇದ್ವಿ, ಬಟ್ ಇವಾಗ ವ್ಯಾಕ್ಸಿನೇಷನ್ ಇರಿ ಒಂದು ನಿಮಿಷ ಇಲ್ಲಿ ನೋಡಿ.
ಅದೇ.
ನೀನೇನು ಗೊಂಬೆ ತಿನ್ನೋದು, ಕುಡಿಯೋದು ತಿನ್ನೋದು ಬಿಟ್ಟು ಬೇರೆ ತಿನ್ನೋದು ತಿನ್ನು.
ತಿನ್ನು.
ಹ್ಞೂ ಇಲ್ಲಿ ನೋಡಿ ಹೆಂಗೆ ಕಿತ್ತಾಕಿದ್ದಾಳೆ. ಅದೇ ಸೊ ಎಲ್ಲ ತಿಂದು ಇದು ಸಾಫ್ಟ್ ಆಗಿದೆಯಲ್ಲ, ಕಚ್ಚಕ್ಕೆ ಈಸಿ, ಅದಕ್ಕೆ ಕಚ್ಚಿ ಕಚ್ಚಿ ಇರ್ತಾ ಇದ್ದಾಳೆ. ಸೊ ವ್ಯಾಕ್ಸಿನೇಷನ್ ಆವಾಗ ಹೋದಾಗೆಲ್ಲ ಗೊತ್ತಾಗ್ತಾ ಇತ್ತು, ಹಾಕ್ಸ್ಬಿಡ್ತಾ ಇದ್ವಿ. ಇವಾಗ ಚೆಕ್ಕೇ ಮಾಡಿಸಿಲ್ಲ ನಾನು. ನಾನು ಇವಾಗ ನೋಡಬೇಕು ಎಲ್ಲಿ ವೇಯಿಂಗ್ ಮಿಷನ್ ಹತ್ರ ಮನೇಲಿಲ್ಲ. ಅದಿದ್ದರೆ ಒಂದು ತಲೆನೋವು, ಸುಮ್ಮನೆ ನೋಡಿ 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 ಅದ್ರದ್ದೇ ಒಂದು ಇದಾಗ್ಬಿಡುತ್ತೆ.
ಸಣ್ಣ ಸ್ವಲ್ಪ ಒಂದಿನ ಜಾಸ್ತಿ ಇದ್ದು ಒಂದಿನ ಕಮ್ಮಿ ಆದರೆ ಅದೇ ಟೆನ್ಷನ್ ನಮ್ಗಾಗ್ಬಿಡುತ್ತಲ್ವ. ಸೊ ಅದೆಲ್ಲ ಬೇಡವೇ ಬೇಡ, ಯಾವಾಗ ಹೆಂಗಾಗುತ್ತೆ ಅದೇ. Kiran ಅದೇ ಹೇಳೋದು, ನಾನೇ ನಿನ್ಗೇನಾದ್ರೂ ತಂದ್ಕೊಂಡ್ಬಿಟ್ರೆ ನೋಡ್ಕೊಂಡು ಕುತ್ಕೊಬಿಡ್ತೀಯ ಇಯಾನ ಹಿಡ್ಕೊಂಡು, ಅದ್ರದ್ದೇ ಇದಾಗ್ಬಿಡ್ತೀಯ ಅಂದ್ಬಿಟ್ಟು ಅವ್ರು ತಗೊಳ್ ತೊಗೊಳಕ್ಕೆ ಹೋಗಿಲ್ಲ. ಸೊ ನೋಡೋಣ, ನೆಕ್ಸ್ಟ್ ಟೈಮ್ ಹೋದಾಗ ಏನಾದರೂ ವ್ಯಾಕ್ಸಿನೇಷನ್ಗೆ ಆವಾಗ ವೆಯ್ಟ್ ಚೆಕ್ ಮಾಡಿಸಿದಾಗ ಹೇಳ್ತೀನಿ. ವ್ಯಾಕ್ಸಿನೇಷನ್ ಬಗ್ಗೆನೂ ಕೂಡ ಕೇಳ್ತಾ ಇರ್ತೀರಾ ಹೇಳಿ ಅಂತ. ಸದ್ಯಕ್ಕೆ ಅವಳಿಗೆ ಇನ್ನೂ ಎರಡು ವರ್ಷವರೆಗೂ ಯಾವುದು ವ್ಯಾಕ್ಸಿನೇಷನ್ ಇಲ್ಲ. ಒಂದೂವರೆ ವರ್ಷದ ಹಾಕ್ಸೋದಿತ್ತಲ್ವ.
Mommy, Mama,
ಓನಮ್ಮ ಎತ್ಕೊಂಡಿದ್ದೀನಿ ನೋಡು, ಹಾಯ್ ಮಾಡಿ ಎಲ್ಲರಿಗೂ. ಸೊ ಒಂದೂವರೆ ವರ್ಷವರೆಗೂ ಒಂದೂವರೆ ವರ್ಷದ ಹಾಕ್ಸಿದ್ದೀವಿ ಆಲ್ರೆಡಿ, ಶೇರ್ ಮಾಡಿದ್ದೀನಿ ಚಿಕನ್ ಪಾಕ್ಸ್ದು ಅದೆಲ್ಲ. ಸೊ ಅದಾದಮೇಲೆ ಯಾವುದೂ ಇಲ್ಲ, ಒಂದೂವರೆ ವರ್ಷ ಇನ್ನೂ ಟೂ ಇಯರ್ಸ್ವರೆಗೂ ಇಲ್ಲ ಅಂತ ಹೇಳಿದ್ದಾರೆ. ಸೊ ನೋಡೋಣ, ಅಲ್ಲಿವರೆಗೂ ಸದ್ಯಕ್ಕಂದ್ರೂ ವ್ಯಾಕ್ಸಿನೇಷನ್ ಇಲ್ಲ. ಇದ್ದರೆ ಖಂಡಿತ ನಿಮಗೆ ಅಪ್ಡೇಟ್ ಕೊಡ್ತೀನಿ ಯಾವುದು ನೆಕ್ಸ್ಟ್ ಏನಿದೆ ಏನು ಅಂತ, ನೆಕ್ಸ್ಟ್ ಯಾವಾಗ ಹೋದಾಗ ಆವಾಗ. ಇವಳಿಗೆ ಕೋಲ್ಡ್ ಹೋದರೆ ಅಷ್ಟೇ ಸಾಕು ಅನ್ಸ್ಬಿಟ್ಟಿದೆ. ಸರಿಯಾಗಿ ಬೈತಾಳೆ ನೋಡಿ.
Bubble,
ಮೊಬೈಲಾ? ನಿಮಗೆ ಬುದ್ಧಿ ಇಲ್ಲ ಅಂತ ಯಾರು ಹೇಳ್ಕೊಟ್ರು? ಯಾರು ಹೇಳ್ಕೊಟ್ರು ಹಂಗೆ ಹೇಳಕ್ಕೆ?
Mommy,
ಅಮ್ಮ ನಾನು ಹೇಳ್ಕೊಟ್ನಾ? ನೋಡಿ ನನ್ನ ಮೇಲೆ ಆಗ್ತಿದ್ದಾಳೆ, ನಂಗೆ ಗೊತ್ತೇ ಇಲ್ಲ. ನಾನು ಯಾವಾಗ ಹೇಳ್ಕೊಟ್ಟೆ ನಿನಗೆ ಹಂಗೆ? ನಾನು ಯಾವಾಗ ಹೇಳ್ಕೊಟ್ಟೆ? ಅಮ್ಮ ಬುದ್ಧಿ ಇಲ್ಲ ಅಂತೀಯಾ? ಓ, ಮುದ್ಕೊಟ್ಟು ನೈಸ್ ಹೊಡಿಯೋದ್ರಲ್ಲಿ ನಂಬರ್ ಒನ್. ನಂಗೆ ಬೈದಿದ್ಯಾ ನೀನು? ನಾನು ಮಾತಾಡ್ಸಲ್ಲ. ನಂಗೆ ಇಲ್ಲಿ ಕೆನ್ನೆ ಕೊಡು. ಓ ಸಿಹಿ ಮುತ್ತು ಸಿಹಿ ಮುತ್ತು, ಇನ್ನೊಂದು ಇನ್ನೊಂದು ಇನ್ನೊಂದು. ಓ ಈ ಟೈಮಲ್ಲಿ ಮಕ್ಳು ಏನು ಮಾಡಿದ್ರು ಚಂದನೆ ಕ್ಯೂಟಾಗೆ ಅನಿಸುತ್ತೆ ಅಲ್ವಾ?
Papaya,
ಹಾಂ
the mom, the mom,
ಓ ಇರು, ಬಿತ್ತು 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 ತಲೆ ಮೇಲೆ ಬೀಳ್ತೀಯ, ಬಿತ್ತು ಬಿತ್ತು.
hey, ah,
ಕೆಳಗೆ ಹಾಕು. ಹ್ಞೂ ತಗೋ.
hey, go, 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 go,
ಹ್ಞೂ ತಗೋ ಬಕೆಟ್ಗೆ ಹಾಕು. ಅದೊಂದು ಹಾಕಮ್ಮ, ಎಳ್ದ್ಬಿಟ್ಟು ಹಾಕು ಬಕೆಟ್ಗೆ ಹಾಕು.
go, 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 I, E, over,
ತಗೋ, ಇದೊಂದು ಹಾಕು.
ಮತ್ತೆ ಬೀಳುತ್ತೆ ಇವಾಗ ಏನು ತಲೆ ಮೇಲೆ. One two three one two three one two ಆಯಿತು, ಕೆಳಗೆ ಹಾಕು. ತಗೋ.
The the
ಹ್ಞೂ ದುಮ್ಮು ಆಯ್ತಾ?
the
ಬಕೆಟ್ಗೆ ಹಾಕಮ್ಮ.
bug
ನಡಿ.
Ame, ame,
ಏನ ಇವಾಗ ನನಗೆ ಮಮ್ಮ ಹೆಲ್ಪ್ ಮಾಡ್ತಾಳೆ. ಪಪ್ಪದ ಏನದಲ್ಲಿ
Mama.
ಇದು ಮಮ್ಮದು, ಇದು ಯಾರ್ದು?
Yeah.
ಏನದಾ?
Okay.
Okay.
Sun.
ಹ್ಞೂ
G. G.
ಯಪ್ಪ, ಏನು ಹಾಡು ಹೇಳ್ತಿದ್ದಾಳೆ ಏನ? ಹ್ಞೂ
Da.
ದರ್ಶನ ಬೇಕಾ? ಹಾಕು ದರ್ಶನ ಯೂಟ್ಯೂಬ್ ಹೊತ್ತು.
Ninde.
ಹ್ಞೂ
Ninde.
ಹೌದಾ? ದರ್ಶನ
Da.
ಎಲ್ಲಿ ಹಾಕ್ತೇನೆ, ಹಿಂದೆ ಬಾ. ಅಯ್ಯೋ, ಬಂದ್ ಬಂದ್.
ಸೊ ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಹೆಲ್ಪ್ ಮಾಡ್ತಾಳೆ. ನಾನು ಎಲ್ಲಿ ಹೋಗ್ತೀನಿ ಅಲ್ಲಿ ಬರ್ತಾ ಇರ್ತಾಳೆ, ನಾನು ಏನು ಮಾಡ್ತೀನಿ ಅದನ್ನು ಮಾಡೋಕ್ಕೆ ಟ್ರೈ ಮಾಡ್ತಾಳೆ, ತುಂಬಾ ಹೆಲ್ಪ್ ಮಾಡ್ತಾಳೆ. ಸೊ ಆರಾಮಾಗಿ ಯಾವುದೇ ಥರ ಪಾಪ ಇದು ಮಾಡಲ್ಲ. ದರ್ಶನ ಸಾಂಗ್ ಹಾಕು ಹಾಕು ಅಂತ ಇದ್ಲು. ದರ್ಶನ ಸಾಂಗ್ ಹಾಕಿದ ತಕ್ಷಣ ನೋಡಿ ಎಷ್ಟು ಖುಷಿಯಾಗಿದ್ದಾಳೆ.
ದರ್ಶನ.
ದರ್ಶನ ಸಾಂಗ್ ಅಂದರೆ ಸಾಕು ಅಷ್ಟು ಖುಷಿಯಾಗ್ಬಿಡ್ತಾಳೆ. ಆ್ಯಕ್ಚುಲಿ ಇದು ಮಲಯಾಳಂ ಮೂವಿ ರಿಸಯಮ್ ಅಂತ. ನನಗೆ ಮಲಯಾಳಂ ಅಷ್ಟ್ ಅರ್ಥನೇ ಆಗಲ್ಲ. ಸಬ್ಟೈಲ್ ಸಬ್ಟೈಟಲ್ ಹಾಕೊಂಬಿಟ್ಟು ಆ ಮೂವಿ ನೋಡಿದ್ದೆ. ಯಾಕೆ ಆ ಮೂವಿ ನೋಡಿದ್ದೆ ಅಂದರೆ ಈ ಸಾಂಗ್ ಕೇಳಿನೇ ನೋಡಿದ್ದೆ. ಏನೋ ಗೊತ್ತಿಲ್ಲ, ಒಂದು ಸ ಒಂಥರ ಚೆನ್ನಾಗಿತ್ತು ಅಂತ ಅವಾಗವಾಗ ನೋಡ್ತಾ ಇದ್ನಲ್ಲ, ಆವಾಗಿಂದ ಇವಳಿಗೂ ಅಭ್ಯಾಸ ಆಗ್ಬಿಟ್ಟಿದೆ. ದರ್ಶನ ದರ್ಶನ ಅಂದ್ಬಿಟ್ಟು ಡ್ಯಾನ್ಸ್ ಎಲ್ಲ ಮಾಡ್ಕೊಂಡು ಹಂಗೆಲ್ಲ ಇರ್ತಾಳೆ. ನೋಡೋಕ್ಕೇ ತುಂಬ ಖುಷಿ ಆಗುತ್ತೆ. ಹಾಗೆ ನಾನು ಕಮ್ಯುನಿಟಿ ಇದರಲ್ಲಿ ಟ್ಯಾಬಲ್ಲಿ ನಾನು ಒಂದು ಪೋಸ್ಟ್ ಮಾಡಿದ್ದೀನಿ, ಕ್ಯೂ ಎನ್ ಎ ಮಾಡೋಣ ಅಂತ. ಸೊ ನಿಮಗೇನಾದರೂ ಕ್ವೆಶನ್ ಕೇಳಬೇಕಿತ್ತು, ಏನಾದರೂ ಹೇಳಬೇಕಿತ್ತು ಅಂದರೆ ಕಮ್ಯುನಿಟಿ ಇದರಲ್ಲಿ ಟ್ಯಾಬಲ್ಲಿ ಹೋಗಿ ಚೆಕ್ ಮಾಡಿ.
ಅದು ಅದೆಲ್ಲ ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಾನು ಏನೇನು ನೀವು ಕ್ವೆಶನ್ ಕೇಳಿದ್ದೀರಾ ಎಲ್ಲ ಕಮೆಂಟ್ಸ್ನ ನಾನು ನೋಡಿ ವ್ಲಾಗ್ ಮಾಡ್ತೀನಿ. ತುಂಬ ದಿನ ಅಂತ ಅನ್ಕೊತಾ ಇದ್ದೆ ಕ್ಯೂ ಎನ್ ಎ ಮಾಡೋಣ ಅಂತ. ಕಮೆಂಟ್ ಕೂಡ ಮಾಡ್ತಾಯಿದ್ರಿ ಕ್ಯೂ ಎನ್ ಎ ಮಾಡಿ ನೀವು ಅಂತ. ಸೊ ಫೈನಲಿ ಇವತ್ತು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದಕ್ಕೆ ಪೋಸ್ಟ್ ಮಾಡಿದ್ದೀನಿ. ಯಾರ್ಯಾರೆಲ್ಲ ಇನ್ನೂ ಚೆಕ್ ಮಾಡಿಲ್ಲ ಹೋಗಿ ಅಲ್ಲಿ ಚೆಕ್ ಮಾಡಿ, ಏನಾದರೂ ಕೇಳಬೇಕಿದ್ರೆ ಕೇಳಿ. ಸೊ ಆದಷ್ಟು ಬೇಗ ಕ್ಯೂ ಎನ್ ಎ ಕೂಡ ಮಾಡ್ತೀನಿ.
ಸೊ ಬಟ್ಟೆ ಎಲ್ಲ ಮಡ್ಸಿದ್ದಾಯ್ತು, ಸರಿಯಾಗಿ ಡ್ಯಾನ್ಸ್ ಮಾಡಿದ್ಲು.
Thirty, thirty.
ತಾಚಿನ ಇವಾಗ ತಾನೇ ಎದ್ದಿದೆಯಲ್ಲ, ಮತ್ತೆ ತಾಚಿ ಮಾಡ್ತೀಯಾ? ಸೊ ಇವಾಗ ಏನಾದರೂ ಇವಳಿಗೆ ಕಿಚಡಿ ಏನಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಕಿಚಡಿ ಅದಕ್ಕೆ ಗಾರ್ಲಿಕ್ ಹಾಕ್ಬಿಟ್ಟು ಮಾಡಿದ್ರೆ ಒಳ್ಳೇದು, ಕೋಲ್ಡ್ಗೆಲ್ಲ ಒಳ್ಳೇದು. ಏನಮ್ಮ ಮಾಮಮ್ ತಿಂತೀಯಾ? ದೋಸೆ ಮತ್ತು ಬೆಳಗ್ಗೆ ತಿಂದಿಲ್ಲಲ್ಲ, ದೋಸೆ ಹಾಕ್ಕೊಟ್ರೆ. ಕಿಚಡಿ ಮಾಡ್ಲಾ? ಕಿಚಡಿ ದೋಸೆ ಬೇಕಾ? ದೋಸೆ ಕೇಳ್ತಾ
Banani, banani,
ಹಾಂ ಬೆಳ್ಳುಳ್ಳಿ.
bala, haga,
One
budila.
yeah one two three four five six seven eight nine and ten.
Nine, two, three, four, five, six, seven, eight, nine, ten. Tiba, tiba.
ನಾನು ಇಲ್ಲಿ ಕಿಚಡಿ ರೆಡಿ ಮಾಡ್ತಾ ಇದ್ದೀನಿ, ಆಲ್ಮೋಸ್ಟ್ ಆಯಿತು. ಇದು ವಿಜಿಲ್ ಹೊಡ್ಸಿದ್ರೆ ಆಯಿತು. ಅಷ್ಟೊತ್ತಿಗೆ ಎಲ್ಲಿ ನೋಡಿ ಎಲ್ಲ ನೀರು ಚೆಲ್ಲಿಟ್ಟಿದ್ದಾಳೆ. ಇದು ನೀರಲ್ಲೇ ಅಲ್ಲಿ ನೋಡಲ್ಲಿ, ಯಾರು ಕಟ್ಟೆ ಅಷ್ಟೆಲ್ಲ ಗಲೀಜು ಮಾಡಿದ್ದು? ಇಷ್ಟು ನಾಟಿ ಆಗಿದ್ಯಾ ಅಯ್ಯ?
Thirty, thirty.
ಹಾಂ, ಏನು ಬೂವ ಚೆಲ್ತಾ?
ಅಲ್ಲಿ
ಏನಾಗಲ್ಲ, ಒರೆಸ್ತೀನಿ ಆಯ್ತಾ? ಹಂಗಾರಿ ಇನ್ನೊಂದ್ಸರಿ ಚೆಲ್ಬಾರ್ದು, ಓಕೆ?
ಅಲ್ಲಿ ಇಲ್ಲಿ
ಏನು ಇಲ್ಲ ಹಚ್ಬಿಡ್ತಾ ಬೂವ?
ಇಲ್ಲಿ ಇಲ್ಲಿ.
ಹೋಯ್ತು ಹೋಯ್ತು ಹೋಯ್ತು, ಎತ್ಕೋಬೇಕಾ? ಏನೂ ಆಗಲ್ಲ. ಯಾರ್ದು ಕಿಚಡಿ?
ಚಿಟಿಗೆ ಇಟ್ಟಿದ್ದೀನಿ, ಇನ್ನೇನು ರೆಡಿ ಆಗ್ತಿದೆ. ಅಷ್ಟೊತ್ತಿಗೆ ಇದು ಕ್ಲೀನ್ ಮಾಡ್ಕೊಂಡ್ಬಿಟ್ರೆ ಆಯಿತು. ಎಷ್ಟು ನೀರು ಚೆಲ್ಲಿದಾಳೆ ನೋಡಿ. ಶೋ, ಏನು ಬೇಕು? ಹಾಂ, ಚೂಚು ಟಿ ವಿನಾ? ಸರಿ, ಹಾಕ್ಕೊಡ್ತೀನಿ, ಕುತ್ಕೋ ಹೋಗಲ್ಲಿ. ಹ್ಞೂ, ಹತ್ತು ಮೇಲೆ ಹತ್ತು, ಹಚ್ಕೊಡ್ತೀನಿ. ಹತ್ತು ಹತ್ತು. ಬೇಕಾ ಬೇಡ ಚೂಚು ಟಿ ವಿ? ಅಯ್ಯೋ, ಹತ್ತು ಬೇಗ ಹತ್ತು, ಹಚ್ಕೊಡ್ತೀನಿ. ಹ್ಞೂ, okay, thank you thank you ಅಂತೆ. ದೇವಡ, ಹತ್ತು ಬೇಗ. ಇದು ರೆಡಿಯಾಗಿದೆ, ಗಮ್ ಅಂತ ಇದೆ. ಫುಲ್ ಫುಲ್ ನೀರಾಗಿ ಮಾಡಿದ್ದೀನಿ, ಇಲ್ಲಾಂದರೆ ತಿನ್ನೋಕ್ಕಾಗಲ್ಲ ಅವಳಿಗೆ ಅಂತ. ಸೊ ಅವಳಿಗೆ ತಿನ್ನಿಸ್ಬಿಟ್ಟು ಮತ್ತೆ ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ಮಮ್ಮಿ.
ಸೊ ಇವಾಗ ಜಸ್ಟ್ ಎಲ್ಲ ಕಸ ಗುಡ್ಸು, ನೆಲ ಕೂಡ ಒರ್ಸೋದಿತ್ತು, ಮಾಪಿಂಗ್ ಕೂಡ ಇತ್ತು. ಸೊ ಕ್ಲೀನಮ್ಮಾಗ ಆನ್ ಮಾಡಿದ್ದೀನಿ, ಕ್ಲೀನ್ ಆಗ್ತಾ ಇದೆ. ಕಮೆಂಟ್ ಕೂಡ ಬರ್ತಾ ಇತ್ತು, ಯಾರ ಹೆಂಗೆ ಡೈಪರ್ ಇಲ್ದೇ ನೈಟ್ ಮಲಗಿಸ್ತೀರಾ, ನಮ್ಮಗು ಆಗಿದ್ರೆ ನೈಟ್ ಟೈಮ್ ಡೈಪರ್ ಬೇಕೇ ಬೇಕು ಅಂತ ಎಲ್ಲ. ಸೊ ನನಗೂ ಹಂಗೆ ಇದ್ದಿದ್ದು ಸ್ಟಾರ್ಟಿಂಗ್. ಇವಾಗ ಒಂದು ಫಿಫ್ಟೀನ್ ಡೇಸ್ ಅಂತ ಹೇಳಿದ್ನಲ್ಲ, ಇವಾಗಿಂದಾನೇ ಸ್ಟಾರ್ಟ್ ಆಗಿದ್ದು. ನಾನು ಏನಂದರೆ ಡೇ ಟೈಮಲ್ಲಿ ಅರ್ಧ ಗಂಟೆ ಫಾರ್ಟಿ ಮಿನಿಟ್ಸ್ ಹಂಗೆಲ್ಲ ಕರ್ಕೊಂಡೋಗಿ ಮಾಡಿಸ್ಬಿಡ್ತೀನಿ. ಸೊ ಆವಾಗ ಡೈಪರ್ ಬೇಕಾಗಲ್ಲ. ನೈಟ್ ಟೈಮ್ ಮಲ್ಗಕ್ಕೆ ಮುಂಚೆ ಒಂದ್ಸರಿ ಮಾಡಿಸ್ಬಿಟ್ಟು ಮಲಗಿಸಿದ್ರೆ ಚಾನ್ಸಸ್ ಕಮ್ಮಿ. ನಾ ನೀನು ಇದುವರೆಗೂ ಒಂದು ಎರಡು ಮೂರು ಸರಿ ಮಾಡ್ದಳೇನೋ ನಾನು ಸ್ಟಾರ್ಟ್ ಮಾಡ್ದಾಗಿಂದ. ಸೊ ಒಂದೊಂದು ಸರಿ ಗೊತ್ತಿಲ್ಲದೇ ಆಗ್ಬಿಡುತ್ತೆ. ನಾನು ಶೀಟ್ ಯೂಸ್ ಮಾಡ್ತೀನಿ, ಅಂದರೆ ಬೆಡ್ಗೆ ಏನು ಆಗಲ್ಲ, ಅದು ಬರುತ್ತಲ್ವ ಶೀಟ್ ಬೇಬಿದು. ಸೊ ಆ ಥರ ಶೀಟ್ನ ಯೂಸ್ ಮಾಡ್ತೀನಿ. ಇನ್ ಕೇಸ್ ಮಾಡಿದ್ರೂ ಏನೂ ಪ್ರಾಬ್ಲಮ್ ಆಗಲ್ಲ, ಅದನ್ನು ತೆಗೆದ್ಬಿಟ್ಟು ಮತ್ತೆ ವಾಶ್ ಮಾಡ್ಕೊಬಿಡ್ಬೋದು. ಸೊ ಅಷ್ಟೇ, ಅದು ಟ್ರೈನಿಂಗ್ ಬರ್ತಾ ಬರ್ತಾ ಟೈಮ್ ತೊಗೊಳುತ್ತೆ ಅಷ್ಟೇ. ಸ್ಟಾರ್ಟಿಂಗ್ ಸ್ವಲ್ಪ ಕಷ್ಟನೇ, ನನಗೂ ಕಷ್ಟ ಆಗ್ತಾಯಿತ್ತು. ಸೊ ಇವಾಗ ಪರವಾಗಿಲ್ಲ, ಅಭ್ಯಾಸ ಆಗಿದೆ. ಇವಾಗ ಕೂಡ ಮಾಡ್ಕೊಂಬಿಟ್ಲಿ, ನನ್ಗೆ ನಾನು ಮರ್ತೋಗ್ಬಿಡ್ತೀನಿ ಕೆಲಸ ಅದಿದ್ರಲ್ಲೆಲ್ಲ. ಸೊ ಮಾಡ್ಕೊಂಬಿಟ್ಟಿದ್ದಾಳೆ. ಆಮೇಲೆ ಹೇಳ್ತಿದ್ದಾಳೆ ಮಮ್ಮ ಬಾತ್ರೂಮ್ ಬಾತ್ರೂಮ್ ಅಂತ. ಸೊ ಅದಕ್ಕೆ ಇವಾಗ ಮತ್ತೆ ಎಲ್ಲ ಫ್ರೆಶ್, ಅವಳಿಗೆ ಫ್ರೆಶ್ ಅಪ್ ಎಲ್ಲ ಮಾಡಿಸಿ ಡ್ರೆಸ್ ಚೇಂಜ್ ಮಾಡಿ ಬಿಟ್ಟೆ. ಆಚೆ ಹೋಗಿ ಡ್ರೆಸ್ ಚೇಂಜ್ ಎಲ್ಲ ಮಾಡಿಸಿ ಬಿಟ್ಟಿದ್ದೀನಿ. ಆಚೆ ಹೋಗಿ ರಂಗೋಲಿ ಎಲ್ಲ ಕೆಡ್ಸಿಟ್ಬಿಟ್ಟಿದ್ದಾಳೆ, ಎಲ್ಲ ಅದೆಲ್ಲ ಆಟ ಆಡ್ಕೊಂಡು. ಸೊ ಇವಾಗ ಆಚೆನೇ ಕೂಡ ಸ್ವಲ್ಪ ಕ್ಲೀನ್ ಮಾಡಿ ಮತ್ತೆ ರಂಗೋಲಿ ಬಿಡ್ಸೋಕ್ಕಿದೆ. ಬರ್ತೀಯಾ ಒಳಗಡೆ? ಯಾರದು ರಂಗೋಲಿ ಗೆಡ್ಸಿದ್ದು? ಕಳ್ಳಿ ಬರ್ತೀಯಾ? ಕ್ಲೀನಮ್ಮ ಅಂತ ಓಡಿದ್ಲು. ಅಲ್ಲಿ ಎದುರುಗಡೆ ಆಂಟಿ ಅವ್ರು ಕುತ್ಕೊಂಡಿದ್ದಾರೆ, ಅವ್ರ ಜೊತೆ ಇದ್ದಾಳೆ.
ಸೊ ಒಂದೊಂದು ದಿನ ಏನಾಗ್ಬಿಡುತ್ತೆ, ಆಚೆ ಕ್ಲೀನ್ ಆಗೇ ಇರಲ್ಲ. ಏನೋ ಗೊತ್ತಿಲ್ಲ, ಕ್ಲೀನ್ ಮಾಡೋರು ಚೇಂಜ್ ಆಗಿದ್ದಾರೆ ಅಂತ ಕಾಣುತ್ತೆ. ಆವಾಗಂದರೆ ಒಂದಿನ ಬಿಟ್ಟು ಒಂದಿನ ಕ್ಲೀನ್ ಆಗ್ತಾಯಿತ್ತು.
ಅದೇ ಕೊಡ್ತೀನಿ ಬಾಯ್ ಕಡೆ ಬರೋ.
ಇವಾಗಂತೂ ಹೆಂಗೆ ಕ್ಲೀನ್ ಮಾಡಿದ್ರೂ ಕೂಡ ಎಷ್ಟು ಡಸ್ಟ್ ಬರುತ್ತೆ, ಎಲ್ಲಿಂದ ಬರುತ್ತೆ ಅಂತಲೇ ಗೊತ್ತಾಗಲ್ಲ, ಅಷ್ಟು ಡಸ್ಟ್ ಬರ್ತಾನೆ ಇರುತ್ತೆ. ಸೊ ಹಂಗು ಹಿಂಗು ಮಾಡಿ ಕ್ಲೀನ್ ಮಾಡಿ ರಂಗೋಲಿ ಹಾಕಿದೆ.
ಹಂಗೂ ಹಿಂಗೂ ಏನೋ ಕಡೆ ಹಿಡ್ಕೊಂಡು ಮ್ಯಾನೇಜ್ ಮಾಡ್ಕೊಂಡು ಹಾಕಿದ್ದೀನಿ ರಂಗೋಲಿ. ಇಲ್ಲೊಂದು ಹಾಕಿದ್ದೀನಿ, ಆಮೇಲೆ ಇಲ್ಲಿ ತುಳಸಿ ಹತ್ರ ತುಳಸಿ ಸ್ಟ್ಯಾಂಡ್ ತೊಗೊಂಬಂದಿದ್ನಲ್ಲ, ಇದನ್ನ ಈ ಥರ ಸೆಟಪ್ ಮಾಡಿದ್ದೀನಿ ಮೇಲೆ ತುಳಸಿ ಇಡೋಕ್ಕೆ. ಇಲ್ಲಿ ಕೆಳ ಆ್ಯಕ್ಚುಲಿ ನಾನು ಅಂದ್ಕೊಂಡಿದ್ದು ಇಲ್ಲಿವರೆಗೂ ಇರುತ್ತೆ ಅಂತ, ಬಟ್ ಚಿಕ್ಕದಿದೆ. ಇಲ್ಲಿ ಸ್ವಲ್ಪ ಜಾಗ ಇದ್ದಿದ್ರೆ ನಾನು ಏನಾದರೂ ಅಟ್ಲೀಸ್ಟ್ ದೀಪ ಇಡೋಣ ಅಂದ್ಕೊಂಡಿದ್ದೆ, ದೀಪ ಇಡೋಕ್ಕೆ ಜಾಗ ಇಲ್ಲ. ಅಂದರೆ ನೋಡಿ ಒಂದು ಲೆವೆಲ್ಗೆ ಹಾಕಿದ್ದೀನಿ. ಇವಾಗ ಜಸ್ಟ್ ಮಲಗಿಸ್ದೆ, ಫುಲ್ ಟಯರ್ಡ್ ಆಗಿಬಿಟ್ಟಿದ್ದಾಳೆ ಪಾಪ. ಅವಳಿಗೆ ಕೋಲ್ಡ್ ಆಗಿದೆಲ್ಲ, ಮೈ ಸ್ವಲ್ಪ ಬಿಸಿ ಥರ ಇತ್ತು. ಸೊ ಅದಕ್ಕೆ ಮಲಗಿಸ್ಬಿಟ್ರೆ ಆರಾಮ್ ಅನ್ಸುತ್ತೆ ಅವಳಿಗೆ ಅಂದ್ಬಿಟ್ಟು ಫೈವ್ ಫಿಫ್ಟೀನ್ ಏನೋ ಆಗಿದೆ, ಮಲಗಿಸಿದ್ದೀನಿ. ಎಷ್ಟು ಇಪ್ಪತ್ತು ನಿಮಿಷ ನಾನು ಟ್ರೈ ಮಾಡಿದೆ ಮಲಗ್ಸೋಕೆ, ಅಲ್ಲೇ ಅಲ್ಲೇ ಇಲ್ಲೇ ಹಾಲಲ್ಲೇ ಮಲಗಿಸಿದ್ದೀನಿ, ಮಲಗಿದ್ದಾಳೆ. ಸೊ ಅಷ್ಟೊತ್ತಿಗೆ ಟೀ ಮಾಡ್ಕೊಂಡು ಕುಡಿಯೋಣ ಅಂತ ಸಾಯಂಕಾಲ ಬೇರೆ ಆಗಿದೆ. ಸೊ ಆಲ್ಮೋಸ್ಟ್ ಕ್ಲೀನಿಂಗ್ ಎಲ್ಲ ಆಯಿತು. ಒಂದು ಸಿಂಕ್ ಒಂದು ಕ್ಲೀನ್ ಮಾಡೋಕ್ಕಿದೆ, ಪಾತ್ರೆ ಎಲ್ಲ ಲೋಡ್ ಮಾಡೋಕ್ಕಿದೆ. ಸೊ ಅಷ್ಟೊತ್ತಿಗೆ ಅದೊಂದು ಕೆಲಸ ಮತ್ತು ಟೀ ಬೇರೆ ಮಾಡ್ಕೊಂಬಿಟ್ಟೋಣ ಇವಾಗ. ಸೊ ಅವಳು ಎದ್ದೊಳಕ್ಕೆ ಮುಂಚೆ ಒಂದು ಅಟ್ಲೀಸ್ಟ್ ಒಂದು ಇಪ್ಪತ್ತು ನಿಮಿಷ, ಅರ್ಧ ಗಂಟೆ ಅಟ್ಲೀಸ್ಟ್ ಮಲ್ಕೊಂಡ್ರೆ ಸ್ವಲ್ಪ ಅವಳಿಗೂ ಆರಾಮ್ ಅನಿಸುತ್ತೆ. ಕಿಚಡಿ ತಿಂದ್ಲು, ಪರವಾಗಿಲ್ಲ, ಇಷ್ಟಪಟ್ಟು ತಿಂದ್ಲು. ಸೊ ನೋಡಿ ಎಷ್ಟು ಆಗ್ಬಿಟ್ಟಿದೆ ಪಾತ್ರೆ ಇವತ್ತು. ಅವಳನ್ನ ಬಿಟ್ಟೇ ಇಲ್ಲ, ಹುಷಾರಿಲ್ಲ ಅಂದರೆ ಹಿಡ್ಕೊಂಡೇ ಎದ್ಬಿಡ್ತಾಳೆ. ಎಷ್ಟಿದೆ ಇದೆಲ್ಲ ಖಾಲಿ ಮಾಡಬೇಕು, ಇದೆಲ್ಲ ಲೋಡ್ ಮಾಡಬೇಕು. ಸೊ ಆಮೇಲೆ ಇವಾಗ ಟೀ ಮಾಡ್ಕೋಬೇಕು. ಸೊ ಅಷ್ಟೇ, ನಾನು ಇವಾಗ ಸಿಂಕ್ ಕ್ಲೀನ್ ಮಾಡಿ ಟೀ ಮಾಡ್ಕೊಂಡು ಕುಡಿತೀನಿ. ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವ್ಲಾಗ್ ಸ್ವಲ್ಪನಾದರೂ ಇಷ್ಟ ಆಗಿದೆ ಅನ್ಕೊತೀನಿ. ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಮತ್ತು ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಅಪ್ಪ ಸಾಯಂಕಾಲ ಆದರೆ ಸಾಕು, ಫುಲ್ ಗಲಾಟೆ ಹಿಂಗೆ ಇರುತ್ತೆ. ಚ ಕೆಳಗೆ ಜಾಸ್ತಿ ಜನ ಆಟ ಆಡ್ತಾ ಇದ್ದಾರೆ ಮಕ್ಕಳೆಲ್ಲ. ಮಲಗಿದಾಳೆ ಅವಳು, ಎದ್ದೊಳ್ತಾ ಇದ್ರೆ ಸಾಕು. ಸೊ ಅಷ್ಟೇ, ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.